ನಮಸ್ಕಾರ, ನಾನು ನವಿತಾ ಜೈನ್. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಕೊರೋನಾ ಅಟ್ಟಹಾಸ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ 7 ಜನರು ಸಾವನ್ನಪ್ಪಿದ್ದಾರೆ. ಈ ಕೊರೋನಾಗೆ 7 ಮಂದಿ ಬಲಿಯಾಗಿದ್ದಾರೆ. ಬೆಂಗಳೂರು ಒಂದರಲ್ಲಿ 6 ಮಂದಿ ಸಾವನ್ನಪ್ಪಿದ್ದಾರೆ. ರಾಜ್ಯದಲ್ಲಿ ಕೊರೋನಾ ಅಟ್ಟಹಾಸ ಈಗ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸಾವಿನ ಸಂಖ್ಯೆಯನ್ನ ನೋಡಿದ್ರೆ ಬೆಂಗಳೂರಿನಲ್ಲಿ ನಿನ್ನೆ ಒಂದೇ ದಿನ 6 ಮಂದಿ ಸಾವನ್ನಪ್ಪಿದ್ದಾರೆ. ಒಟ್ಟಾರೆ ನಿನ್ನೆ ಒಂದರಲ್ಲೇ 7 ಮಂದಿ ಸಾವನ್ನಪ್ಪಿದ್ದು, ವಿಕ್ಟೋರಿಯಾ ಆಸ್ಪತ್ರೆಯಲ್ಲೇ 6 ಮಂದಿ ಕೊನೆ ಉಸಿರೆಳೆದಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲೇ 6 ಜನ ಕೊನೆ ಉಸಿರೆಳೆದಿದ್ದಾರೆ. ಹಾಗೆಯೇ ರಾಯಚೂರಲ್ಲಿ ಕೊರೋನಾಗೆ ಒಬ್ಬರು ಸಾವನ್ನಪ್ಪಿದ್ದಾರೆ. ಜೂನ್ 1ರಿಂದ ಇಲ್ಲಿಯ ತನಕ, ಅಂದ್ರೆ 12ನೇ ತಾರೀಕು ಇವತ್ತು, ಇಲ್ಲಿಯ ತನಕ 24 ಜನರ ಸಾವು ಆಗಿದೆ ಇದೇ ಕೊರೋನಾಗೆ. ರಾಜ್ಯದಲ್ಲಿ ಈವರೆಗೂ 78 ಮಂದಿ ಸಾವನ್ನಪ್ಪಿದ್ದಾರೆ. ಈವರೆಗೆ ರಾಜ್ಯದಲ್ಲಿ 6,245 ಜನಕ್ಕೆ ಪಾಸಿಟಿವ್ ಆಗಿದೆ. ಸರ್ಕಾರಕ್ಕೆ ಜುಲೈನಲ್ಲಿ ಕೊರೋನಾ ಮಹಾಸ್ಫೋಟದ ಆತಂಕ, ಭಯ ಎಲ್ಲ ಇದೆ. ಆರೋಗ್ಯ ಇಲಾಖೆಯ ಅಧಿಕೃತ ಬುಲೆಟಿನ್ನಲ್ಲಿ ಬೆಂಗಳೂರಿನಲ್ಲಿನ 2 ಪ್ರಕರಣ ಸೇರಿದಂತೆ ಒಟ್ಟು 3 ಪ್ರಕರಣ ಮಾತ್ರ ವರದಿ ಮಾಡಲಾಗಿದೆ. ಉಳಿದ ಸಾವಿನ ಪ್ರಕರಣಗಳನ್ನ ಇವತ್ತಿನ ಬುಲೆಟಿನ್ನಲ್ಲಿ ಕೊಡುವಂತಹ ಸಾಧ್ಯತೆ ಇದೆ. ಈ ಮೂಲಕ ಜೂನ್ 1ರಿಂದ ಇದುವರೆಗೆ ಬರೋಬ್ಬರಿ 24 ಮಂದಿ ಕೊರೋನಾ ಸೋಂಕಿನಿಂದ ಮೃತಪಟ್ಟಂತಾಗಿದೆ. 24 ಮಂದಿ ಇದೇ 12 ದಿನಗಳ ಅವಧಿಯಲ್ಲಿ ಸಾವನ್ನಪ್ಪಿದ್ದಾರೆ.
ಸಾವಾಗಿರ್ತಕ್ಕಂಥದ್ದು ಮತ್ತು ನಮ್ಮ ವಿಕ್ಟೋರಿಯಾದಲ್ಲಿ ಸಾವಾಗಿದೆ. ಇಡೀ ರಾಜ್ಯದಲ್ಲಿ 60 ವರ್ಷ ಮೇಲ್ಪಟ್ಟು ಬೇರೆ ಬೇರೆ ರೋಗಗಳಿರ್ತಕ್ಕಂಥವರು, ಅದು ನೆಗಡಿ ಇರ್ಬೋದು, ಜ್ವರ ಇರ್ಬೋದು, ಕೆಮ್ಮಿರ್ಬೋದು, ಮೈಕೈ ನೋವು ಇರ್ಬೋದು, ಹಸಿವು ಆಗದೇ ಇರತಕ್ಕಂಥದ್ದು ಇರ್ಬೋದು, ಇವೆಲ್ಲ ಕೂಡ ರೋಗದ ಲಕ್ಷಣಗಳು. ಇದು ಯಾರಿಗೆ ಕಂಡು ಬರ್ತದೆ ತಕ್ಷಣ ನೀವು ಹತ್ತಿರದಲ್ಲಿರ್ತಕ್ಕಂಥ ನಮ್ಮ ಫೀವರ್ ಕ್ಲಿನಿಕ್ಸ್ಗೆ ಕಡ್ಡಾಯವಾಗಿ ಹೋಗ್ಬೇಕು. ಇದನ್ನ ನಿಧಾನ ಮಾಡಬೇಡಿ. ಇವತ್ತು ಸಾವಾಗ್ತಾ ಇದ್ರೆ ನೀವು ನಿಧಾನ ಮಾಡಿ ಬೇಜವಾಬ್ದಾರಿಯನ್ನ ಮಾಡ್ಕೊಂಡು ಕೊನೆ ಗಳಿಗೆಯಲ್ಲಿ ಬಂದಾಗ ಆ ದೇವರು ಕೂಡ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕಾಗಲ್ಲ. ಇದು ನಮ್ಮ ಆರೋಗ್ಯ ವ್ಯವಸ್ಥೆಯ ಲೋಪ ಅಲ್ಲ, ನಮ್ಮ ವೈದ್ಯರುಗಳ ಲೋಪ ಅಲ್ಲ, ಇವತ್ತು ತಮ್ಮ ಬೇಜವಾಬ್ದಾರಿತನ ಅಂತ ನಾನು ಹೇಳಲೇಬೇಕಾಗ್ತದೆ.